ನೋಡಿ ಎಷ್ಟು ಕೆಟ್ಟದಾಗಿ ಇಟ್ಕೊಂಡಿದ್ದೀರಿ. ಮಂಗಳವಾರ ಇವತ್ತು ಪೂಜೆ ಆಗಿದೆ, ಬಟ್ ಇವಾಗ ಬೆಳಗ್ಗೆಯಿಂದ ಏನೂ ಕೆಲಸನೇ ಮಾಡ್ಕೊಂಡಿಲ್ಲ, ಏನೂ ಕ್ಲೀನಿಂಗೇ ಮಾಡ್ಕೊಂಡಿಲ್ಲ ನಾನು. ಯಾಕೆಂದರೆ ವರ್ಕ್ ಫ್ರಮ್ ಹೋಮ್ ಒಂದು ತೊಗೊಂಡ್ಬಿಟ್ಟಿದ್ದೀನಲ್ಲ, ಹಾಗಾಗಿ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ, ಎಲ್ಲ ಅಲ್ಲಿದ್ದಲ್ಲೇ ಇಟ್ಕೊಬಿಟ್ಟಿದ್ದೀನಿ. ಹಾಗಾಗಿ ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ. ಮತ್ತು ನೀರು ಬೇರೆ ಬಂದಿತ್ತು, ಹಾಗಾಗಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೊಬಿಡೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಕೂಡ ಹಾಕ್ಕೊಂಡಿದ್ದೀನಿ. ಟೈಮ್ 6:30 ತೋರಿಸ್ತಿದೆ, ಬಟ್ 6:30 ಅಲ್ಲ ಟೈಮು, 6:30 ಆಗಿಲ್ಲ, 9 ಗಂಟೆ ಆಗಿದೆ. ಇಲ್ಲಿ ನನ್ನ ಮಗಳು ಮಲ್ಕೊಂಡಿದ್ದಾಳೆ. ಅವಳು ಎದ್ದೇಳೋಷ್ಟರಲ್ಲಿ ನಾನು ಅಡುಗೆ ಎಲ್ಲ ಮುಗಿಸ್ಬಿಡ್ತೀನಿ. ಬೆಳಗ್ಗೆ ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ. ಶಿಂಕಲ್ಲಿ ಪಾತ್ರೆ ಎಲ್ಲ ಹಂಗೆ ಇದೆ, ಪಾತ್ರೆ ತೊಳಿಬೇಕು, ಇನ್ನು ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಎಷ್ಟು ಗಂಟೆ ಆಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ ಎಷ್ಟು ಗಂಟೆ ಆಗುತ್ತೆ. ನಿಮ್ಮ ಹತ್ರ ಎಲ್ಲ ವೀಡಿಯೋ ಶೇರ್ ಮಾಡ್ತಾ ಇರ್ತೀನಿ, ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇವತ್ತು ಅಮಾವಾಸ್ಯೆ ಮಾಡಿದ್ದಾರೆ ನಮ್ಮ ಆಂಟಿ, ದೇವರಿಗೆ ಕಾಯಿ ಹೊಡೆದಿದ್ರು ಅನಿಸುತ್ತೆ. ಹಾಗಾಗಿ ಬೆಳಿಗ್ಗೆನೇ ತೆಂಗಿನಕಾಯಿ ತಂದು ಕೊಟ್ಟೋದ್ರು. ಅವ್ರ ಕಾಯಿನ ಯಾವುದಕ್ಕೂ ಯೂಸ್ ಮಾಡೋದಿಲ್ಲ. ಇವತ್ತು ಇದೇ ತೆಂಗಿನಕಾಯಿನ ಹಾಕಿ ನಾನು ನಮ್ಮ ಮನೆಯವರು ನುಗ್ಗೆಕಾಯಿ ತಂದಿದ್ದಾರೆ. ನುಗ್ಗೆಕಾಯಿ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಸಾಂಬಾರು ಹೆಂಗಾಗುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ.
ನಮ್ಮ ಯಜಮಾನ್ರು ಮಾರ್ನಿಂಗ್ ಟೈಮಲ್ಲಿ ಟಿಫನ್ ಫಸ್ಟ್ ಮಾಡೋದಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಬ್ರಷ್ ಮಾಡಿಕೊಂಡು ಈ ಕಡಲೆಕಾಳು ಮತ್ತು ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿಟ್ಟಿರ್ತೀನಿ, ಅದನ್ನು ತಿಂತಾರೆ. ಮತ್ತು ಒಂದು ಗ್ಲಾಸ್ ಅಂಬಲಿ ಕುಡಿತಾರೆ ಮಾರ್ನಿಂಗ್ ಟೈಮು. ಅಡುಗೆಗೆ ನೀರು ಹಿಡಿಬೇಕಿತ್ತು, ನೀರು ಬೇರೆ ಖಾಲಿ ಆಗಿತ್ತು, ಹಾಗಾಗಿ ನೀರು ಬಂದಿತ್ತು ಅಂತ ಹೇಳ್ಬಿಟ್ಟು ನೀರು ಇಟ್ಕೊತಾ ಇದ್ದೀನಿ. ಒಂದು 3 ಬಿನ್ಗೆ ನೀರು ಹಿಡಿದ್ರೆ ಸಾಕಾಗುತ್ತೆ ನಮಗೆ, ಒಂದು 3 to 4 days ಅಡುಗೆ ಆಗುತ್ತೆ. ನಮ್ಮ ಆಂಟಿ ರೇಗಿಸ್ತಿದ್ರು, ನೀರು ಹಿಡಿಯೋದನ್ನೆಲ್ಲ ವೀಡಿಯೋ ಮಾಡ್ತೀಯಲ್ಲೇ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಹಾಂ ಆಂಟಿ, ಹಂಗೆ ಸುಮ್ಮನೆ ವೀಡಿಯೋಸ್ ಮಾಡಿ ತುಂಬ ದಿನ ಆಗಿತ್ತು ಅದಕ್ಕೆ ಅಂದೆ. ಹೆಸ್ರು ಕಾಳು ಖಾಲಿಯಾಗಿತ್ತು, ಅದನ್ನು ತೊಗೊಂಬನ್ನಿ ಅಂತ ಹೇಳಿದ್ದೆ. ಹೆಸ್ರು ಕಾಳು ಜೊತೆಗೆ ಬನ್ ಮಸಾಲ ತಂದಿಟ್ಟಿದ್ದಾರೆ, ನಂಗೆ ಗೊತ್ತೇ ಇರಲಿಲ್ಲ, ನಾನು ನೋಡ್ಕೊಳ್ಳೇ ಇಲ್ಲ. ನೀರು ಹಿಡಿಯೋ ಬ್ಯುಸಿ ಒಳಗಡೆ. ಆಮೇಲೆ ಹೇಳಿದ್ರು ಬನ್ ಮಸಾಲ ತಂದಿಟ್ಟಿದ್ದೆ ತಿಂದ ಅಂತ. ಇಲ್ಲ ರೀ ತಿನ್ನಬೇಕು ಅಂದೆ, ನೀವು ತಿನ್ನಿ ಅಂತ ಹೇಳಿದೆ. ಇಲ್ಲ ನಾನು ತಿನ್ಕೊಂಡೆ ನಿಂಗೆ ತೊಗೊಂಡು ಬಂದಿರೋದು ಅಂದ್ಬಿಟ್ಟು ತಂದ್ಕೊಟ್ರು. ಒಟ್ನಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಏನಾದರೂ ತಂದ್ಕೊಡ್ತಾನೆ ಇರ್ತಾರೆ ಅವಾಗವಾಗ. ಶೆಲ್ ತೊಗೊಂಡು ಬಂದರು, ಹೊಸ ಶೆಲ್ ತೊಗೊಂಬಂದ್ಬಿಟ್ಟು ಡೌನ್ ಆಗಿತ್ತಲ್ಲ ಹಳೆ ಶೆಲ್ಲು, ಅದನ್ನು ತೆಗೆದ್ಬಿಟ್ಟು ಹೊಸ ಶೆಲ್ ಹಾಕಿ ಕರೆಕ್ಟ್ ಟೈಮ್ ನಿಲ್ಲಿಸಿದ್ರು. ಆಮೇಲೆ ಇನ್ನೂ 25 ಮಿನಿಟ್ಸ್ ಇದೆ, ಅದಾದಮೇಲೆ ಬಟ್ಟೆ ತೆಗೆದು ಒಣಗಾಕಬೇಕು. ಇವಾಗ ಅಡುಗೆ ಮಾಡ್ಕೊಳ್ಳೋಣ. ಅನ್ನಕ್ಕೆ ಇಡೋಣ ಅಂದ್ಬಿಟ್ಟು ಇಡ್ತಾಯಿದ್ದೆ. ನಮ್ಮ ಮನೆಯವ್ರು ನೋಡಿ ವಾಷಿಂಗ್ ಮಿಷಿನೇ ನೋಡ್ತಿದ್ದಾರೆ. ಅವ್ರಿಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ರೆ ಇಷ್ಟನೇ ಆಗಲ್ಲ, ಕೈಯಲ್ಲಿ ತೊಳೆದ್ರೆ ಮಾತ್ರ ಇಷ್ಟ ಆಗೋದು. ಕ್ಲೀನ್ ಆಗಲ್ಲ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಬೇಡ ಅಂತ ಎಷ್ಟು ಸಲ ಹೇಳಿದ್ರು ಹಾಕ್ತೀಯಲ್ಲ ಅಂತ ಹೇಳ್ತಾಯಿದ್ರು. ಇನ್ನೇನು ರೀ ಮಾಡೋದು, ಹಾಕ್ಲೇಬೇಕಲ್ಲ, ಜಾಸ್ತಿ ಇತ್ತು ಅಂತ ಹೇಳಿದೆ. ಈ ಥರ ನೀರು ಬಂದಾಗ ಒಂದು ಹಂಡೆ ನೀರು ತುಂಬಿಟ್ಕೊಂಡ್ಬಿಟ್ರೆ 3 to 4 days ಆಗುತ್ತೆ ನನಗೆ. ನಾವಿರೋದಿಬ್ಬರೇ ಅಲ್ವಾ, ಹಾಗಾಗಿ.
ನೋಡಿ, ಉಪ್ಪನ್ನ ಯಾವುದ್ರಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಪುಟಾಣಿ ಮಡಕೆ ಇತ್ತು, ಆ ಮಡಕೆಲಿ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ. ಉಪ್ಪನ್ನ ಯಾವುದೇ ಪ್ಲಾಸ್ಟಿಕ್ ಡಬ್ಬಿನಲ್ಲಾಗಲಿ ಸ್ಟೀಲಿನ ಡಬ್ಬಿನಲ್ಲಿ ಹಾಕಿಟ್ಕೋಬಾರ್ದು. ಈ ಥರ ಮಡಕೆ ಆರ್ ಪಿಂಗಾಣಿ ಪಾತ್ರೆನಲ್ಲಿ ಹಾಕಿಟ್ಕೋಬೇಕು. ಫುಲ್ ಏನಿತ್ತು ಸಜ್ಜ ಪೂರ್ತಿ ಕ್ಲೀನ್ ಮಾಡಿ ಇವಾಗ ರೈಸಿಗೆ ಇಟ್ಟಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಿದೆ, ಆವಾಗ ಹೇಗೆ ಕಾಣಿಸ್ತಾ ಇತ್ತು. ಆ್ಯಕ್ಚುಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೇ ಪೂಜೆ ಮಾಡಿದ್ದೆ. ಮತ್ತು ಮಾರ್ನಿಂಗಿಂದ ಅಡುಗೆ, ತಿಂಡಿ, ಊಟ ಅಂತೇಳ್ಬಿಟ್ಟು ಎಲ್ಲ ಹಂಗಂಗೆ ಬಿಟ್ಟಿದ್ದೆ.
ನುಗ್ಗೆಕಾಯಿ ಸಾರು ಮಾಡೋಣ ಅಂದ್ಬಿಟ್ಟು ನುಗ್ಗೆಕಾಯಿ ಎಲ್ಲ ಹಚ್ಕೊಂಡಿದ್ದೀನಿ. ಒಂದು ಕಡೆ ಬೇಳೆ ಮತ್ತು ಟೊಮೊಟೊ ಬೇಯ್ತಿದೆ, ಈ ಕಡೆ ಅನ್ನ ಆಗ್ತಾಯಿದೆ.
ನಾನು ಕೆಲಸ ಮಾಡಬೇಕಾದ್ರೆ ಮಲ್ಕೊಂಡಿದ್ಲು, ಅದು ಯಾವಾಗ ಎದ್ಲು ಅಂತಲೇ ಗೊತ್ತಾಗಿಲ್ಲ. ಮತ್ತೆ ಎದ್ಲಲ್ಲ ಅಂದ್ಬಿಟ್ಟು ಅವರಪ್ಪ ಕರ್ಕೊಂಡು ಆಟ ಆಡಿಸ್ತಾ ಇದ್ದಾರೆ, ಎತ್ಕೊಂಡಿದ್ದಾರೆ. ಹಿಂಗೆ ಯಾರು ಒಬ್ರು ಎತ್ಕೊಂಡಿದ್ರೆ ಸುಮ್ಮನೆ ಇರ್ತಾಳೆ, ಕೆಳಗೆ ಮಾತ್ರ ಹಾಕ್ಬಿಡಿ ಅಂತಾಳೆ.
ಇಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ. ಒಂದೇ ಮುದ್ದೆ ಮಾಡೋದು ನಾನು, ಯಾಕೆಂದರೆ ನಾನು ಮುದ್ದೆ ತಿನ್ನಲ್ಲ, ನಮ್ಮ ಯಜಮಾನ್ರಿಗೆ. ರಾತ್ರಿ ಊಟಕ್ಕೆ ನಮ್ಮ ಮನೆಯವ್ರಿಗೆ ಅನ್ನ ಸಾರು ಇದ್ದರೂ ತಿನ್ನಲ್ಲ, ಅಂದರೆ ಅನ್ನ ಸಾರು ಒಂದೇ ಇದ್ದರೂ ತಿನ್ನಲ್ಲ, ಚಪಾತಿ ಪಲ್ಯ ಇರಬೇಕು, ಇಲ್ಲಾಂದರೆ ರೊಟ್ಟಿ ಪಲ್ಯ ಇರಬೇಕು, ಅದಿದ್ದರೆ ಮಾತ್ರ ತಿನ್ನೋದು. ಹಾಗಾಗಿ ಇವತ್ತು ನುಗ್ಗೆಕಾಯಿ ತಗೊಂಬರ್ತೀನಿ ಅಂದರು, ಅದಕ್ಕೆ ನುಗ್ಗೆಕಾಯಿ ಸಾಂಬಾರು, ರೈಸು ಮತ್ತು ಮುದ್ದೆ ಮಾಡ್ತಾಯಿದ್ದೀನಿ. ಮತ್ತು ಆ ಕಡೆ ಅಡುಗೆ ಎಲ್ಲ ಇಟ್ಟು ರೆಡಿ ಆಯಿತು. ಇಲ್ಲಿ ಸ್ವಲ್ಪ ಪಾತ್ರೆ ಇದ್ದಾವಲ್ಲ, ಪಾತ್ರೆ ತೊಳೆದ್ಬಿಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೀನಿ. ಅಲ್ಲಿ ಶಿಂಕ್ ಹತ್ರ ಸ್ಟ್ಯಾಂಡ್ ಕಾಣಿಸ್ತಿದೆ ಅಲ್ವಾ, ಆ ಸ್ಟ್ಯಾಂಡಲ್ಲಿ ಗ್ಲಾಸು, ತಟ್ಟೆ, ಪುಟಾಣಿ ಬಟ್ಲು, ಈ ಥರ ಏನಾದರೂ ಸಣ್ಣ ಪುಟ್ಟ ಐಟಮ್ಸು ಪಾತ್ರೆಗಳನ್ನ ಅಲ್ಲಿ ಇಟ್ಕೊಂಡಿದ್ವಿ. ಈ ಕುಕ್ಕರ್ ಆಗಿರ್ಬೋದು, ಸಾಂಬಾರು ಪಾತ್ರೆ ಆಗಿರ್ಬೋದು, ಹಾಲಿನ ಪಾತ್ರೆ ಆಗಿರ್ಬೋದು, ಅದನ್ನೆಲ್ಲ ಕೆಳಗಡೆ ಒಂದು ಪುಟಾಣಿದೊಂದು ಬಟ್ಲು ಇಟ್ಕೊಂಡಿದ್ದೀನಿ. ಆ ಬಟ್ಲಲ್ಲಿ ಇಟ್ಕೊತೀನಿ, ಎಂತಕ್ಕೆ ಅಂದರೆ ಅಲ್ಲಿ ಜೋಡ್ಸೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು. ಆರಾಮಾಗಿದೆ. ಆ ಶಿಂಕ್ ಮೇಲ್ಗಡೆನೇ ತಟ್ಟೆ ಆಗೋದ್ರಿಂದ ತೊಳೆದು ತೊಳೆದು ಹಂಗೆ ಡೈರೆಕ್ಟಾಗಿ ಇಟ್ಬಿಡ್ತೀನಿ. ಬಟ್ ಬೇರೆಯವ್ರ ಮನೆಗಳೆಲ್ಲ ನೀರು ಸೋರಿಸಿ ಅದಾದಮೇಲೆ ಸ್ಟ್ಯಾಂಡಿಗೆ ಇಡ್ತಾರೆ. ನನಗೆ ಆ ಥರ ಟೆನ್ಷನ್ ಇಲ್ಲ, ಅಲ್ಲೇ ತೊಳೆದು ಅಲ್ಲೇ ಜೋಡಿಸ್ಬಿಡ್ತೀನಿ. ನಮ್ಮದು ಊಟ ಎಲ್ಲ ಆಯಿತು. ನಮ್ಮ ಮನೆಯವ್ರಿಗೆ ಮಾರ್ನಿಂಗ್ ಗಂಜಿ ಮಾಡೋದಕ್ಕೆ, ಅಂದರೆ ಅಂಬ್ಲಿ ಮಾಡೋದಕ್ಕೋಸ್ಕರ ರಾಗಿ ಗಂಜಿ ಬೇಕಿತ್ತಲ್ಲ, ಅದನ್ನು ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ. ಇದು ಆರಿದ ಮೇಲೆ ಫ್ರಿಜ್ಜಿಗೆ ಇಡ್ತೀನಿ. ಮಾರ್ನಿಂಗ್ ಏನಿದ್ರು ಮಜ್ಜಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಡ್ತೀನಿ, ಕುಡಿತಾರೆ. ಟೈಮ್ ಆಲ್ರೆಡಿ ಒಂದು 10:30 ಆಗಿತ್ತು. ವಾಷಿಂಗ್ ಮಿಷಿನಿಂದ ಎಲ್ಲ ಬಟ್ಟೆ ಎಲ್ಲ ತೆಗ್ದು ಅವಾಗಲೇ ಒಣಗಾಕಿದ್ದೆ. ಸುಮ್ಮನೆ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ ತೆಗಿಯೋದನ್ನೆಲ್ಲ, ಯಾಕೆಂದರೆ ವೀಡಿಯೋ ಲಾಂಗ್ ಆಗುತ್ತೆ ಅಂತ. ನೋಡಿ, ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಮಲ್ಕೊಂಡಿದ್ದಾರೆ, ಎಷ್ಟು ಪ್ರಶಾಂತವಾಗಿದೆ. ಇಲ್ಲಿ ಯಾರೋ ಒಬ್ಬರು ನಾಯಿ ಮರಿನ ಕರ್ಕೊಂಡು ವಾಕ್ ಹೋಗ್ತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ನೈಟು ಊಟ ಆದಮೇಲೆ ಒಂದು ಗ್ಲಾಸ್ ಮಜ್ಜಿಗೆ ಕುಡ್ದು ಅಭ್ಯಾಸ, ಹಾಗಾಗಿ ಮಜ್ಜಿಗೆ ಮಾಡಿಬಿಟ್ಟು ಫ್ರಿಜ್ಜಿಗೆ ಇಡ್ತಾ ಇದ್ದೀನಿ. ಫ್ರಿಜ್ಜಿಗೆ ಯಾಕೆ ಅಂದರೆ ಜಾಸ್ತಿ ಹೊತ್ತು ಫ್ರಿಜ್ಜಿಗೆ ಇಟ್ಟಿದ್ದನ್ನೆಲ್ಲ ಬಳಸಲ್ಲ, ಒಂದು 5 ನಿಮಿಷ ತಣ್ಣಗಾಗುತ್ತಲ್ಲ, ಹಾಗಾಗಿ ಫ್ರಿಜ್ಜಿಗೆ ಇಡ್ತಾ ಇದ್ದೀನಿ. 5 ನಿಮಿಷ ಆದಮೇಲೆ ನನಗೊಂದು ಗ್ಲಾಸ್ ಕೊಟ್ಬಿಟ್ಟು ಬಾಕಿ ಮಜ್ಜಿಗೆ ಏನಿದೆ ಅವರು ಕುಡಿತಾರೆ. ಮತ್ತು ನನ್ನ ಮಗಳಿಗೆ ನೈಟು ಡೈಲಿ ದೃಷ್ಟಿ ತೆಗಿತೀವಿ ನಾವು ಪಾಪುಗೆ. ನಮ್ಮ ಕಡೆ ಎಲ್ಲ ಕಡ್ಡೀಲಿ ತೆಗಿಯೋದಿಲ್ಲ. ಯಾವ ಥರ ಅಂದರೆ ಇದು ಸಾಸಿವೆನ ಮುಖದ ಮೇಲಿಂದ ಕೆಳಗಡೆ ನ್ಯೂಸ್ಬಿಟ್ಟು ಈ ಥರ ಹಂಚು ಬಿಸಿ ಮಾಡಿಬಿಟ್ಟು ಸಾಸಿವೆ ಇಡ್ತಾರೆ. ಸಾಸಿವೆ ಸಿಡಿದ್ರೆ ದೃಷ್ಟಿ ಹೋಗುತ್ತೆ ಅನ್ನೋದು ಅರ್ಥ.